ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ.
ಸ್ನೇಹಿತರೆ, ನಾನು 1976ರಲ್ಲಿ MBBS ಮುಗಿಸಿ ನನ್ನ ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭಿಸಿದೆ. ಪ್ರಾರಂಭಿಸಿದಾಗ ನನಗೆ ಕಂಡು ಬಂದಿದ್ದೇನು ಅಂತಂತಂದರೆ, ಜನರಿಗೆ ಬೇಕಾಗುವಂಥ ಔಷಧಿಗಳು ದೊರಕ್ತಾ ಇಲ್ಲ, ಹೆಚ್ಚು ಬೆಲೆಯ ಔಷಧಿಗಳು ದೊರಕ್ತಾ ಇವೆ, ಕಾಂಬಿನೇಷನ್ ಡ್ರಗ್ಸ್ ದೊರಕ್ತಾ ಇವೆ, ಎಷ್ಟೋ ಅಪಾಯಕರ ಔಷಧಿಗಳು ದೊರಕ್ತಾ ಇವೆ ಅಂತ ಗೊತ್ತಾಯಿತು. ಆವಾಗ ಹಾಗಾದರೆ ಔಷಧಿ ಬಗ್ಗೆ ನಾವು ಏನಾದರೂ ಒಂದು ಬದಲಾವಣೆ ತರಲೇಬೇಕು ಅಂಥೇಳಿ ಔಷಧಿ ಬಗ್ಗೆ ಹೋರಾಟ ಮಾಡೋದಕ್ಕೆ ಒಂದು ಸಂಸ್ಥೆ ಇತ್ತು, ಅದರ ಜೊತೆಗೆ ಸೇರಿಕೊಂಡೆ. ಅದರ ಹೆಸರು ಡ್ರಗ್ ಆ್ಯಕ್ಷನ್ ಫೋರಮ್ ಕರ್ನಾಟಕ ಅಂತ. ಸ್ನೇಹಿತರು, ಅನೇಕ ಸ್ನೇಹಿತರು ಅದರಲ್ಲಿದ್ದರು. ನಾವು ಹಲವಾರು ಬದಲಾವಣೆ ತರೋದಕ್ಕೆ ಪ್ರಯತ್ನ ಮಾಡಿದ್ವಿ. ಸರ್ಕಾರದ ಹತ್ರನೂ ಹೋಗಿ ಬದಲಾವಣೆ ತರೋದಕ್ಕೆ ಅನೇಕ ಪ್ರಯತ್ನ ಮಾಡಿದ್ವಿ. ಅದು ಸ್ವಲ್ಪ ಮಟ್ಟಿಗೆ ಫಲಶ್ರುತಿ ಆಯಿತು. ಅದಲ್ಲದೆ ಆಲ್ ಇಂಡಿಯಾ ಲೆವೆಲ್ನಲ್ಲಿ All India Drug Action Network ಅಂತ ಇದೆ. ಜೊತೆಗೆ 32 ಇತರ ಸಂಘಟನೆಗಳಿದ್ದು ಅವರೂ ತಮ್ಮ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಡ್ರಗ್ ಆ್ಯಕ್ಷನ್ ಫೋರಮ್ ಅಂದರೆ ಔಷಧ ಕ್ರಿಯಾ ವೇದಿಕೆ ಅಂತ ಹೇಗೆ ನಾವು ನಮ್ಮ ಜನರ ಆರೋಗ್ಯ ಪರಿಸ್ಥಿತಿನ ಸುಧಾರಿಸಬೇಕು ಅನ್ನೋದನ್ನು ಪ್ರಯತ್ನ ಮಾಡಿದ್ವಿ. ನೀವು ನಂಬ್ತಿರಲ್ಲೋ, 1995ರಿಂದ ಶುರುವಾಗಿದ್ದು ಸ್ವಲ್ಪ ವರ್ಷದಲ್ಲಿ ಇವತ್ತು ನಮ್ಮಲ್ಲಿ ಜನರಿಕ್ ಔಷಧಿ ಪಟ್ಟಿನೂ, ಜನರಿಕ್ ಔಷಧಿಗಳು ದೊರಕ್ತಾ ಇದೆ, ಅಗತ್ಯ ಔಷಧಿ ಪಟ್ಟಿನೂ ದೊರಕ್ತಾ ಇದೆ. ಅಂದರೆ ಇದು ತಂತಾನೇ ಆಗೋದಿಲ್ಲ, ಇದಕ್ಕೆ ಹೋರಾಟ ಬೇಕು. ಸಾಕಷ್ಟು ಹೋರಾಟಗಳು ಅದೆಲ್ಲ ಮಾಡಿದ್ವಿ, ಅದರಿಂದ ಆಯಿತು. ಅದರ ನಂತರ ಸರ್ಕಾರವೂ ಅದ್ರ ಬಗ್ಗೆ ಗಮನ ಕೊಡ್ತು. ಆರೋಗ್ಯ ವ್ಯವಸ್ಥೆಯನ್ನು ಸುಧಾರಿಸೋದಕ್ಕೆ ಬೇಕಾದಷ್ಟು ವ್ಯವಸ್ಥೆ ಮಾಡಲಾಯಿತು. ಬಟ್ ಒಂದೇನು ಅಂತಂದರೆ, ಆರೋಗ್ಯ ನಮ್ಮ ಹಕ್ಕಾಗಬೇಕು. ಈಗ ಇಂಗ್ಲೆಂಡಿಂದ ನಾವು ಔಷಧಿ ತರಿಸ್ಬೇಕು ಅಂದರೆ ಇಂಗ್ಲೆಂಡ್ನೊಳಗೆ ಯಾವುದು ಔಷಧಿ ಸಿಗ್ತದೆಯೋ, ಯಾವುದು ತಯಾರಿಸ್ತಿದ್ರೋ ಅದನ್ನು ಕಳಿಸ್ತಾ ಇದ್ರು ನಮಗೆ. ನಮಗೆ ಯಾವುದು ಬೇಕು ಅನ್ನೋದು ಅವ್ರು ಕೊಡ್ತಿರ್ಲಿಲ್ಲ. ನೋಡಿ, ಇನ್ನೊಂದು ಭಾಳ ವಿಚಿತ್ರ ವಿಷಯ ಅಂತಂದರೆ, ಆವಾಗ ಕ್ಷಯರೋಗ ತುಂಬ ಜಾಸ್ತಿ ಇತ್ತು. ಈಗ ಕಡಿಮೆ ಆಗಿದೆ ಬಿಡಿ, ಅದು ಬೇರೆ ವಿಷಯ. ಒಳ್ಳೊಳ್ಳೆ ಮೆಡಿಸಿನ್ಸ್ ಎಲ್ಲ ಬಂದಿವೆ. ಕ್ಷಯರೋಗಕ್ಕೆ ಚಿಕಿತ್ಸೆ ಅಂತಂತಂದರೆ ಆವಾಗ ಸ್ಟ್ರೆಪ್ಟೊಮೈಸಿನ್ ಇಂಜೆಕ್ಷನ್, ನಮ್ಮ ದೇಶದೊಳಗೆ ಸ್ಟ್ರೆಪ್ಟೊಮೈಸಿನ್ ಇಂಜೆಕ್ಷನ್ ತಯಾರಿಸ್ತಿರ್ಲಿಲ್ಲ. ಆವಾಗ ನಮ್ಮ ಫೈಸರ್ ಕಂಪ್ನಿದು ಆ ಸ್ಟ್ರೆಪ್ಟೊಮೈಸಿನ್ನು ನಮ್ಮ ದೇಶಕ್ಕೆ, ನೀವು ನಮ್ಮ ದೇಶದೊಳಗೆ ಔಷಧಿಗಳು ಮಾರ್ತಾ ಇದ್ದೀರಾ, ನಮ್ಮ ದೇಶದಲ್ಲಿ ಸಮಸ್ಯೆ ಆಗಿದೆ, ಇನ್ಫೆಕ್ಷಸ್ ಡಿಸೀಸ್ ಅದು, ಆಮೇಲೆ ಎಪಿಡೆಮಿಕ್ ಆಗಿ ಸ್ಪ್ರೆಡ್ ಆಗಿದೆ, ಅದರಿಂದ ಅದರ ಟೆಕ್ನಾಲಜಿ ಕೊಡಿ, ನಾವು ಸ್ಟ್ರೆಪ್ಟೊಮೈಸಿನ್ ಉಪಯೋಗಿಸ್ಕೊಂಡು ಜನರ ಕ್ಷಯರೋಗನ ಕಂಟ್ರೋಲ್ ಮಾಡ್ತೀವಿ ಅಂತ ತೀರ್ಮಾನ ಮಾಡಿ, ಸರ್ಕಾರ ತೀರ್ಮಾನ ಮಾಡಿ ಹೋಗಿ ಕೇಳಿದರೆ ಅವರು ಕೊಡಲಿಲ್ಲ. ಕೊನೆಗೆ 1956 ಅನ್ನೋಷ್ಟೊತ್ತಿಗೆ ಸರ್ಕಾರ ಒಳ್ಳೆಯ ತೀರ್ಮಾನ ತಗೊಳ್ತು, ಪಬ್ಲಿಕ್ ಸೆಕ್ಟರ್ ಕಂಪ್ನೀಸ್ನ ತಯಾರಿಸಿದರು. ಆವಾಗಿನಿಂದ ನಮಗೆ ಬೇಕಾಗುವಂಥ ಔಷಧಿಗಳು ಕಡಿಮೆ ಬೆಲೆಯಲ್ಲಿ ದೊರಕೋಕ್ಕೆ ಶುರು ಮಾಡಿದರು. ಆದರೆ ಅಲ್ಲಿಗೆ ಮುಗಿಲಿಲ್ಲ. ಆವಾಗಲೂ ಸಹಿತ ವಿಪರೀತ ಔಷಧಿಗಳು ಮಾರುಕಟ್ಟೆಗಳು ಸಿಗ್ತಾಯಿದ್ವು. ಆ ಔಷಧಿಗಳು ಅಗತ್ಯತೆಯೇ ಇರಲಿಲ್ಲ, ಆ ಥರದ ಔಷಧಿಗಳಿದ್ದವು. ಅದನ್ನು ವಿಶ್ವ ಆರೋಗ್ಯ ಸಂಸ್ಥೆ ಏನು ಮಾಡ್ತು ಅಂದರೆ 1970ನಲ್ಲಿ ಜಗತ್ತಿನೊಳಗೆ ಮಾರುಕಟ್ಟೆಯಲ್ಲಿ ಸಿಗ್ತಾ ಇರೋ ಎಲ್ಲ ಔಷಧಿಗಳನ್ನೂ ಪಟ್ಟಿ ಮಾಡಿ ಯಾವುದು ಇವು ನಿಜವಾಗ್ಲೂ ಒಳ್ಳೆಯ ಔಷಧಿನ, ಜನರಿಗೆ ಪ್ರಯೋಜನ ಆಗ್ತದಾ ಅಥವಾ ಈ ಔಷಧಿಯಿಂದ ಜನರ ಕಾಯಿಲೆ ಸಮಸ್ಯೆ ಕಡಿಮೆ ಆಗ್ತದಾ ಅಂತ ನೋಡಿದಾಗ ಗೊತ್ತಾಗಿದ್ದೇನು ಅಂತಂದರೆ ಅನಗತ್ಯ, ಅಪಾಯಕರ, ಅಷ್ಟೇ ಅಲ್ಲದೆ ಎಷ್ಟೋ ಸರಿ ಜಾಸ್ತಿ ತೊಂದರೆ ಉಂಟು ಮಾಡುವಂಥ ಔಷಧಿಗಳೆಲ್ಲ ಮಾರುಕಟ್ಟೆಯಲ್ಲಿದ್ದವು. ಆವಾಗ ವಿಶ್ವ ಆರೋಗ್ಯ ಸಂಸ್ಥೆ 1975ರಲ್ಲಿ ಜನರಿಕ್ ಔಷಧಿ ಅಥವಾ ಈ ಅಗತ್ಯ ಔಷಧಿಗಳು ಅಂಥೇಳಿ ಒಂದು ಪಟ್ಟಿ ಮಾಡ್ತು. ಅಗತ್ಯ ಔಷಧಿ ಪಟ್ಟಿ ಮಾಡಿ ಜಗತ್ತಿನ ಎಲ್ಲ ದೇಶಗಳಿಗೂ ರಿಲೀಸ್ ಮಾಡ್ತು. ನೋಡ್ರಿ, ನಿಮ್ಮ ದೇಶಕ್ಕೆ ಬೇಕಾಗುವಂಥ ಯಾವ ಔಷಧಿ ಬೇಕೋ ಆ ಔಷಧಿನ ಈ ಲಿಸ್ಟ್ನೊಳಗೆ ಉಪಯೋಗಿಸ್ಕೊಂಡು, ಈ ಲಿಸ್ಟ್ನೊಳಗೆ ನಿಮ್ಮ ದೇಶದ ಲಿಸ್ಟನ್ನು ತಯಾರಿಸಿ ಮಾಡಿಸ್ಕೊಂಡು ಆ ಔಷಧಿಗಳನ್ನ ಜನರಿಗೆ ಕೊಡೋದಕ್ಕೆ ಪ್ರಯತ್ನ ಮಾಡಿ, ಆ ಔಷಧಿಗಳನ್ನ ತಯಾರಿಸೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿದ ಮೇಲೆ ಎಲ್ಲ ದೇಶಗಳು, ಜಗತ್ತಿನ ಎಲ್ಲ ದೇಶಗಳು ಈ ಜನರಿಕ್ ಔಷಧಿ ಅಥವಾ ಈ ಅಗತ್ಯ ಔಷಧಿಗಳನ್ನ ತಯಾರಿಸೋದಕ್ಕೆ ಶುರು ಮಾಡಿದರು. ಅಗತ್ಯ ಔಷಧಿಗಳು ಅಂದರೆ ಇವತ್ತು ಅದನ್ನು ಜನರಿಕ್ ಔಷಧಿ ಅಂತೀವಿ. ಈ ಜನರಿಕ್ ಔಷಧಿಗಳು ಒಂದೇ ಇಂಗ್ರೀಡಿಯೆಂಟ್ ಇರ್ತದೆ, ಒಂದು ಔಷಧಿಯೊಳಗೆ 3-4 ಔಷಧಿಗಳು ಇರೋದಿಲ್ಲ. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಹಿಂದೆ ಗ್ಲೈಕೋಡಿನ್ ಅಂತ ಒಂದು ಕೆಮ್ಮಿನ ಸಿರಪ್ ಇತ್ತು, ಅದರೊಳಗೆ 26 ಅಂಶಗಳಿರ್ತಿದ್ವು. ಕೆಮ್ಮು ಕಡಿಮೆ ಮಾಡೋದಕ್ಕೆ 2-3 ಕೆಮಿಕಲ್ಸ್ ಆದರೂ ಸಾಕು. ಸೊ ಈ ಥರದ ಅನಗತ್ಯ ಔಷಧಿಗಳೆಲ್ಲ ಇದ್ದು ಆ ಅನಗತ್ಯ ಔಷಧಿಗಳನ್ನೆಲ್ಲ ನಾವು ತೆಗಿಬೇಕಾಗಿತ್ತು. ಈ ಅಗತ್ಯ ಔಷಧಿ ಪಟ್ಟಿ ಬಂದ ಮೇಲೆ ಹಲವಾರು ದೇಶಗಳು ತಮ್ಮ ದೇಶದಲ್ಲಿ ಅಗತ್ಯ ಔಷಧಿ ಪಟ್ಟಿನ ಜಾರಿ ಮಾಡಿದರು. ಬಟ್ ಭಾರತ ದೇಶ ಜಾರಿ ಮಾಡಿದ್ದು ಯಾವಾಗ ಅಂತಂದರೆ 1996, 77ರಲ್ಲಿ ಅದು ಬಂದರೂ ಸಹಿತ 1996 ತನಕ ಅದ್ರ ಬಗ್ಗೆ ಗಮನ ಕೊಡಲೇ ಇಲ್ಲ. ಆಮೇಲೆ 2-3 ಹೆಲ್ತ್ ಪಾಲಿಸೀಸ್ ಬಂತು. ಬಟ್ ಹೆಲ್ತ್ ಪಾಲಿಸೀಸು ಜನರ ಪರವಾಗಿರಲಿಲ್ಲ, ಬಹುರಾಷ್ಟ್ರೀಯ ಕಂಪನಿಗಳ ಪರವಾಗಿತ್ತು. ಹೀಗಾಗಿ ಇವತ್ತಿಗೂ ಸಹಿತ ಮಾರುಕಟ್ಟೆಯಲ್ಲಿ ಅನಗತ್ಯ ಔಷಧಿಗಳು ದೊರಕ್ತವೆ. ಅನಗತ್ಯ ಔಷಧಿಗಳಿಗೆ ಒಂದು ಮುಖ್ಯವಾದ ಗುಂಪು ಯಾವುದು ಅಂತಂದರೆ ಈ ಕಾಂಬಿನೇಷನ್ ಡ್ರಗ್ಸ್. 2 ಅಥವಾ 3 ಔಷಧಿಗಳನ್ನ ಸೇರಿಸಿ ಮಾರ್ತಾ ಇರೋ ಔಷಧಿಗೆ ಕಾಂಬಿನೇಷನ್ ಡ್ರಗ್ಸ್ ಅಂತಾರೆ. ಆದರೆ ಜನರಿಕ್ ಡ್ರಗ್ಸ್ನಲ್ಲಿ ಅದು ಸಾಮಾನ್ಯವಾಗಿ ಅದು ಸಿಗಲ್ಲ. ಅಲ್ಲಿಯೂ ಕೆಲವು ಕಾಂಬಿನೇಷನ್ಸ್ ಇವೆ, ಅನಗತ್ಯ ಕಾಂಬಿನೇಷನ್ಸ್ ಇವೆ. ಆದರೆ ಮಾರುಕಟ್ಟೆಯಲ್ಲಿ ಸಿಗೋ ಕಾಂಬಿನೇಷನ್ ಡ್ರಗ್ಸು ಅನಗತ್ಯವಾಗಿರ್ತದೆ. ಒಂದು ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗ್ತದೆ, ಎರಡನೇದು ಕಾಸ್ಟ್ ಜಾಸ್ತಿ ಆಗ್ತದೆ, ಮೂರನೇದು ಅದು ಅಗತ್ಯತೆಯೇ ಇರೋದಿಲ್ಲ. ಹೀಗಾಗಿ ಅದು ಜನರಿಗೆ ಔಷಧಿ ಬಗ್ಗೆ ಪ್ರಜ್ಞೆ ಇಲ್ಲವೇ ಇಲ್ಲ, ನಾವು ಏನು ತುಂಬೇ ಇಲ್ಲ. ಯಾವ ಔಷಧಿ ಒಳ್ಳೆಯದು ಅಂತ ಅನ್ನೋದೂ ಸಹಿತ ಗೊತ್ತಿಲ್ಲ. ನೋಡಿ, ಬಾಂಗ್ಲಾದೇಶ ಅನ್ನೋ ಸಣ್ಣ ದೇಶದೊಳಗೆ 1976ರಲ್ಲಿ ನಮ್ಮ ದೇಶದ ಔಷಧಿ ಪಾಲಿಸಿ ಬಂದ ಮೇಲೆ ಅವರು ತಮ್ಮ ಪಾಲಿಸಿ ಮಾಡಿಕೊಂಡು ಒಂದು 12 ಔಷಧಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಜನಸಾಮಾನ್ಯರು ಡೈರೆಕ್ಟಾಗಿ ಉಪಯೋಗಿಸ್ಬೋದು, ಡಾಕ್ಟ್ರ್ ಹತ್ರ ಕೇಳಲೇಬೇಕಂತೇನಿಲ್ಲ. ಆದರೆ ನಮ್ಮಲ್ಲಿ ಆ ಥರದ ಪಾಲಿಸಿ ಬರಲಿಲ್ಲ. ಹೀಗಾಗಿ ಪಾಲಿಸಿಯಲ್ಲಿ ಸಾಕಷ್ಟು ವ್ಯತ್ಯಯ ಇದೆ. ಎರಡನೇ ವಿಷಯ ಏನು ಅಂತಂದರೆ, ಔಷಧಿಗಳು ಬೆಲೆ ಜಾಸ್ತಿ ಆಗಿತ್ತು, ಈಗ ಬೆಲೆ ಕಡಿಮೆ ಆಗಿವೆ. ಜನರಿಕ್ ಔಷಧಿ ಬಂದ ಮೇಲೆ ಆಲ್ಮೋಸ್ಟ್ ಹಾಫ್ ರೇಟಿಗೆ ಒಳ್ಳೊಳ್ಳೆ ಔಷಧಿ ಸಿಗ್ತದೆ. ಎಷ್ಟೋ ಸಾರಿ ಕ್ಯಾನ್ಸರ್ ರೋಗಕ್ಕೆ ಸಿಗುವಂಥ ಔಷಧಿಗಳು ಸಹಿತ ಕಡಿಮೆ ರೇಟಿಗೆ ಸಿಗ್ತವೆ. ಇದು ಜನಕ್ಕೆ ಗೊತ್ತಿಲ್ಲ. ಈ ವಿಷಯಗಳನ್ನ ಯಾರೂ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಅದರಿಂದ ಔಷಧಿಗಳ ಬೆಲೆ ಕಡಿಮೆ ಆಯಿತು, ಔಷಧಿಗಳ ಬೆಲೆ ಜಾಸ್ತಿ ಇತ್ತು, ಅದೊಂದು ಮಾಡಿದ್ವಿ. ಆದರೆ ಈಗಲೂ ಸಹಿತ ನಾವು ಜನರಿಗೆ ಪ್ರಜ್ಞೆ ತುಂಬಿಲ್ಲ. ಜನರಿಗೆ ಜನರಿಕ್ ಔಷಧಿಗಳು ಎಲ್ಲ ಕಡೆಗೂ ಸಿಗೋ ಹಾಗೆ ಮಾಡಿಲ್ಲ. ಈಗ ತಯಾರಿಕೆ ಆಗ್ತಾಯಿದೆ, ಆದರೆ ಎಷ್ಟೋ ಸರಿ ವೈದ್ಯರು ಬರೆಯೋದಿಲ್ಲ. ಯಾಕೆಂದರೆ ಅವರ ನಂಬಿಕೆ ಏನಂತಂದರೆ ಈ ಜನರಿಕ್ ಔಷಧಿಗಳು ಒಳ್ಳೆ ಕ್ವಾಲಿಟಿ ಇದಲ್ಲ ಅಂತ ಅವ್ರು ಹೇಳ್ತಾರೆ. ಬಟ್ ವಿಶ್ವ ಆರೋಗ್ಯ ಸಂಸ್ಥೆ ಹಲವಾರು ಪರೀಕ್ಷೆಗಳು ಮಾಡಿ ಜನರಿಕ್ ಔಷಧಿಗಳು ಸಾಕಷ್ಟು ಉಪಯುಕ್ತ, ಕಡಿಮೆ ಬೆಲೆದು ಉಪಯೋಗಿಸ್ಬೋದು ಅಂತ ಹೇಳ್ತದೆ. ಆದರೆ ನಮ್ಮ ದೇಶದಲ್ಲಿ ಈ ಜನರಿಕ್ ಔಷಧಿ ಬರೆಯೋ ಪದ್ಧತಿ ಭಾಳ ಕಡಿಮೆ ಜನರಲ್ಲಿದೆ. ಈ ಜನರಿಕ್ ಔಷಧಿಗಳು ಜನರಿಗೆ ಹೋದರೆ ಅದರಿಂದ ದಿನನಿತ್ಯದ ಸಮಸ್ಯೆಗಳನ್ನ ಸುಲಭವಾಗಿ ಸರಿಪಡಿಸ್ಕೋಬೋದು. ಇನ್ಸುಲಿನ್ ಅಂತ ಔಷಧಿ, ಕ್ಯಾನ್ಸರ್ ಔಷಧಿಗಳು ಸಹಿತ ಜನರಿಕ್ ಔಷಧಿ ಅಂಗಡಿಗಳಲ್ಲಿ ಸಿಗ್ತಾಯಿದೆ. ಜನೌಷಧಿ ಅಂತ ಹೇಳ್ತಾರಲ್ಲ, ಅಲ್ಲಿ ಆ ಕೇಂದ್ರಗಳಲ್ಲಿ ಸಿಗ್ತಾಯಿದೆ. ಅದರಿಂದ ಜನರು ಜನರಿಕ್ ಔಷಧಿಗಳ ಬಗ್ಗೆನೂ ಗಮನ ಕೊಡಬೇಕು. ಯಾಕೆಂದರೆ ದಿನನಿತ್ಯ ಉಪಯೋಗಿಸ್ತಿರ್ತಾರೆ. ಆಮೇಲೆ ಎಷ್ಟೋ ಸಾರಿ ವೈದ್ಯರ ಹತ್ರ ಹೋಗದೇ ಇದ್ದಾಗಲೂ ಉಪಯೋಗಿಸಿದರೆ ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇರಬೇಕು. ಅದಕ್ಕೆ ಸರ್ಕಾರ ಏನು ಮಾಡಬೇಕು ಅಂತಂದರೆ, ಇವತ್ತು ಪ್ರತಿ ದಿವಸ ಟಿವಿನಲ್ಲಿ ತೋರಿಸ್ತಾರಲ್ಲ ಅಡ್ವರ್ಟೈಸ್ಮೆಂಟ್ಸು, ಅದ್ರ ನಡುವೆ ಒಂದು ಸಣ್ಣದು ಹೆಲ್ತ್ ಬುಲೆಟಿನ್ ಹಾಕಿದರೆ, ಸಣ್ಣದು ಒಂದು 2 ಲೈನಿನ ವಿಷಯ ಕೊಟ್ಟರೆ ಜನರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಬರುತ್ತೆ. ಇಲ್ಲಂದರೆ ಜನರಿಗೆ ತಿಳುವಳಿಕೆ ಬರೋಲ್ಲ. ಜನರಿಗೆ ತಿಳುವಳಿಕೆ ಬರಬೇಕು, ಜನರ ಆರೋಗ್ಯ ಸುಧಾರಿಸ್ಬೇಕು, ಜನರಿಗೆ ಅವರ ಆರೋಗ್ಯ ಅವ್ರ ಕೈನಲ್ಲಿದೆ ಅಂತ ಅರ್ಥ ಆಗಬೇಕು. ಜನರು ಕಡಿಮೆ ಬೆಲೆಯಲ್ಲಿ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಳುವಂಥ ವ್ಯವಸ್ಥೆ ಉಂಟಾಗಬೇಕು. ಆವಾಗಲೇ ನಮ್ಮ ಆರೋಗ್ಯ ಪರಿಸ್ಥಿತಿ ಸುಧಾರಿಸುತ್ತೆ. ಇದನ್ನು ಎಲ್ಲ ದೇಶಗಳು ಮಾಡಿದ್ದಾವೆ ಅಂತ ಹೇಳೋದಿಲ್ಲ ನಾನು. ಹಲವಾರು ದೇಶಗಳಲ್ಲಿ ಈ ಬದಲಾವಣೆ ಬಂದಿದೆ. ಆದರೆ ಎಲ್ಲ ದೇಶಗಳಲ್ಲಿ, ನಮ್ಮಂಥ ಬಡ ದೇಶದಲ್ಲಿ ಈ ಬದಲಾವಣೆ ಬರೋದು ಭಾಳ ಅಗತ್ಯ ಇದೆ. ನಾವು ಬೇರೆ ವಿಷಯದ ಬಗ್ಗೆ ಭಾಳಷ್ಟು ಖರ್ಚು ಮಾಡ್ತಾಯಿದ್ದೀವಿ. ಕಾನ್ಸ್ಟಿಟ್ಯೂಷನಲ್ಲಿ ಆರೋಗ್ಯ ನಮ್ಮ ಹಕ್ಕು ಅನ್ನೋದು ಬಂದರೆ ನನಗನ್ಸುತ್ತೆ ಜಗತ್ತಿನ ಹಲವಾರು ದೇಶಗಳಿದೆ, ಥಾಯ್ಲೆಂಡ್ನಲ್ಲಿದೆ, ಆ ಥರದ ವ್ಯವಸ್ಥೆ ಬಂದರೆ ಜನರ ಆರೋಗ್ಯ ಸುಧಾರಿಸೋದಕ್ಕೆ ಸುಲಭ ಆಗುತ್ತೆ. ಅದಕ್ಕೆ ವೈದ್ಯರು, ಜನರು ಪ್ರಯತ್ನ ಮಾಡಬೇಕು, ಇದ್ರ ಬಗ್ಗೆ ತಿಳುವಳಿಕೆ ಪಡ್ಕೋಬೇಕು ಅಂತ ನನಗನ್ಸುತ್ತೆ.
ಸ್ನೇಹಿತರೆ, ಸಾಂಕ್ರಾಮಿಕ ರೋಗಗಳ ಬಗ್ಗೆ ನಾನು ಹೇಳ್ತಾ ಇದ್ದಾಗ ಹಲವಾರು ವರ್ಷಗಳ ಹಿಂದೆ ಈ ಕೋವಿಡ್-19 2019ರಲ್ಲಿ ಪ್ರಾರಂಭವಾಯಿತು. ಜಗತ್ತಿನ ಹಲವಾರು ದೇಶಗಳಲ್ಲಿ ಈ ಕೋವಿಡ್ ಸಮಸ್ಯೆ ಕಂಡುಬಂದಿತ್ತು. ನೋಡಿ, ನಾವು ಕೋವಿಡನ್ನು ಸುಧಾರಿಸೋದಕ್ಕೆ ಅಥವಾ ಕೋವಿಡನ್ನು ಕಡಿಮೆ ಮಾಡೋದಕ್ಕೆ ಮಾಸ್ಕ್ಗಳು ಬೇಕು, PPP ಅಂತ ಕಿಟ್ ಇರ್ತದೆ ಅದು ಬೇಕು, ಕೆಲವೇ ಕೆಲವು ಔಷಧಿಗಳು ಬೇಕು. ಆದರೆ ನಾವು ಅದು ಯಾವುದನ್ನು ನಾವು ಶೇಖರಿಸಿಟ್ಟಿರಲಿಲ್ಲ. ನಾವು ಇವತ್ತು ಕೋಟ್ಯಾಂತರ, ನೂರಾರು ಕೋಟಿ, ಸಾವಿರಾರು ಕೋಟಿ ರೂಪಾಯಿಯ ಯುದ್ಧ ವಿಮಾನಗಳನ್ನು ಅಥವಾ ಯುದ್ಧ ಮಾಡೋದಕ್ಕೆ ಬೇಕಾಗುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆದರೆ ನಮ್ಮ ಜನರ ಆರೋಗ್ಯ ಸುಧಾರಿಸೋದಕ್ಕೆ ಮಾಸ್ಕ್ಗಳಿರಲಿಲ್ಲ, PPP kit ಇರ್ತಿರಲಿಲ್ಲ, ಔಷಧಿಗಳಿರಲಿಲ್ಲ. ಆಮೇಲೆ ಜನಕ್ಕೆ ಸರಿಯಾದ ವ್ಯವಸ್ಥೆನೇ ಮಾಡೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ಡೆವಲಪ್ ಆಗಿತ್ತು. ನಮ್ಮ ದೇಶದಲ್ಲಂತೂ ಎಲ್ಲ ಕಡೆಗೂ ಅದು ಕಂಡು ಬಂದಿತ್ತು. ನಮ್ಮ ದೇಶದಲ್ಲಿ ಈ ವ್ಯಾಕ್ಸಿನ್ಗಳನ್ನು ಕಂಡುಹಿಡಿಯಲಾಗಿತ್ತು. ಭಾಳ ಬೇಗನೆ ವ್ಯಾಕ್ಸಿನ್ RNA vaccine ಕಂಡುಹಿಡಿದಿದ್ದರು. ಆದರೆ ನಮ್ಮ ದೇಶದಲ್ಲಿ ಆ RNA vaccine ನಮ್ಮ ದೇಶದಲ್ಲೇ ತಯಾರಿಸ್ತಿದ್ರು ಸಹಿತ ಅದನ್ನು ಇಂಡೆಂಟ್ ಹಾಕ್ದೇ ಬೇರೆ ದೇಶಕ್ಕೆ ಕಳಿಸ್ತಿದ್ವಿ ಹೊರತು ನಮ್ಮಲ್ಲಿ ಜನರಿಗೆ ವ್ಯಾಕ್ಸಿನ್ ಸಿಗಲೇ ಇಲ್ಲ ಪ್ರಾರಂಭದಲ್ಲಿ. ಕೊನೆಗೆ ಸಾವಿರಾರು ಲಕ್ಷಾಂತರ ಡೆತ್ಸ್ ಆದಮೇಲೆ ಸರ್ಕಾರ ಸ್ವಲ್ಪ ಜವಾಬ್ದಾರಿ ತೊಗೊಂಡು ಆ ವ್ಯಾಕ್ಸಿನ್ ದೊರಕೋಂಗೆ ಮಾಡಿದರು. ಬಟ್ ಇಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋ ವಿಷಯ ಏನು ಅಂತಂದರೆ, ಕೇರಳದಲ್ಲಿ ಈ ಆರೋಗ್ಯ ಪರಿಸ್ಥಿತಿ ಭಾಳ ಚೆನ್ನಾಗಿದೆ. ನಾವು ಚೆನ್ನಾಗಿದೆ ಅಂತಂದರೆ ಯಾವ ಲೆವೆಲ್ ಇದೆ ಅಂದರೆ, ಮುಂದುವರಿದ ರಾಷ್ಟ್ರಗಳಲ್ಲಿಯ ಅಂಕಿಅಂಶಗಳು ಅದನ್ನು ಹೋಲಿಸ್ಬೋದು ನಮ್ಮ ಕೇರಳದ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆಗೆ. ಅಲ್ಲಿ ಎಂಥ ಸಮಸ್ಯೆ ಬಂದಿತ್ತು ಅಂತಂದರೆ, ನಿಫಾ ಅಂತ ಒಂದು ಕಾಯಿಲೆ ಬಂದಿತ್ತು, ಅದು ಸಾಂಕ್ರಾಮಿಕ ರೋಗ. ಕೋವಿಡ್ ಬಂದಿತ್ತು. ಅವು ಎರಡೂ ಭಾಳ ಅಚ್ಚುಕಟ್ಟಾಗಿ ಜಾಸ್ತಿ ತೊಂದರೆ ಆಗಲಾರ್ದಂಗೆ ಅದನ್ನು ಹತೋಟಿಗೆ ತಂದರು. ಅಲ್ಲಿ ಆ ಹೆಲ್ತ್ ಮಿನಿಸ್ಟರು ಪ್ರತಿಯೊಂದು ವಿಷಯಕ್ಕೂ ಗಮನ ಕೊಟ್ಟು ಜನರಿಗೆ ಆಹಾರ ಕೊಡೋದ್ರಿಂದ ಹಿಡಿದು, ಔಷಧಿ ಕೊಡೋದ್ರಿಂದ ಹಿಡಿದು, ಐಸೋಲೇಷನ್ ಮಾಡೋದ್ರಿಂದ ಹಿಡಿದು ಬೇಗನೆ ಕಂಡುಹಿಡಿಯೋದನ್ನು ಪ್ರಯತ್ನ ಮಾಡಿ ಪ್ರಶಂಸೆ ಪಡೆದರು. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಶಂಸೆಯೂ ಸಿಕ್ತು. ಕೇರಳದಲ್ಲಿ ಇವತ್ತಿಗೂ ಸಹಿತ ಬೇರೆ ವಿಷಯಗಳು ಅಂದರೆ ಇನ್ಫಂಟ್ ಮಾರ್ಟ್ಯಾಲಿಟಿ, ಮಾತೃ ಮರಣ, ಶಿಶು ಮರಣ ಸಂಖ್ಯೆ ಬೇರೆ ದೇಶಕ್ಕೆ ಹೋಲಿಸಿದರೆ ಬಹಳ ಕಡಿಮೆ ಇದೆ. ನಮ್ಮ ದೇಶದಲ್ಲಿ ಮಾತೃಮರಣ, ಶಿಶು ಮರಣ ಸಂಖ್ಯೆ ಸಾಕಷ್ಟು ಜಾಸ್ತಿ ಇದೆ. ಬಟ್ ಕೇರಳದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ದೇಶದಲ್ಲಿ, ಒಳ್ಳೆಯ ವ್ಯವಸ್ಥೆ ಇರೋ ದೇಶದಲ್ಲಿ ಎಷ್ಟಿದೆಯೋ ಅಷ್ಟಿದೆ. ಕೇರಳದಲ್ಲಿ ಮೊದಲಿಂದನೂ ಈ ಆರೋಗ್ಯ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಅದು ಸಾಂಕ್ರಾಮಿಕ ರೋಗ ಬಂದಾಗ ಬಹಳ ವಿಶೇಷವಾಗಿ ಗಮನ ಕೊಟ್ಟು ಹತೋಟಿಗೆ ತಂದರು. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಶಂಸೆನೂ ಕೊಡ್ತು. ಅಲ್ಲಿ ಹೆಲ್ತ್ ಮಿನಿಸ್ಟರ್ನ ಕರೆಸಿ, ಶೈಲಜಾ ಟೀಚರ್ ಅಂತ ಅವ್ರನ್ನ ಹೆಲ್ತ್ ಮಿನಿಸ್ಟರ್ ಕರೆಸಿ ಅವ್ರಿಗೆ ಸನ್ಮಾನನೂ ಮಾಡ್ತು.
ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದನ್ನು ನಾವು ಬೇರೆ ಬೇರೆ ಕಡೆಗೆ ರೆಪ್ಲಿಕೇಟ್ ಮಾಡಬೇಕು. ಅದನ್ನು ಹೇಗೆ ಮಾಡಿದರು ನಮ್ಮಲ್ಲಿ ಸಾಂಕ್ರಾಮಿಕ ರೋಗಗಳು ಈಗಲೂ ಕಂಡು ಬರ್ತವೆ. ಅದನ್ನು ಹತೋಟಿಗೆ ಈ ನಮ್ಮಲ್ಲೇ ಇರೋ ವಿಧಾನನ ಕಂಡುಹಿಡಿದು ಉಪಯೋಗಿಸ್ಕೊಂಡು ಮಾಡಿದರೆ ನನಗನ್ಸುತ್ತೆ ಆರೋಗ್ಯ ಸುಧಾರಿಸೋದು ಸುಲಭ ಆಗುತ್ತೆ. ಯಾಕಂತಂದರೆ ಇನ್ನೂ ನಾವು ಸಾಂಕ್ರಾಮಿಕ ರೋಗಗಳನ್ನು ಹತೋಟಿಗೆ ತಂದಿಲ್ಲ. ಸಾಂಕ್ರಾಮಿಕ ರೋಗಗಳಲ್ಲದೆ ಪೌಷ್ಟಿಕಾಂಶದ ಕೊರತೆಯಿಂದ ಆಗೋ ರೋಗಗಳನ್ನು ನಾವು ಹತೋಟಿಗೆ ತಂದಿಲ್ಲ. ನಮ್ಮಲ್ಲಿ ಆಹಾರ ಬೇಕಾದಷ್ಟು ಬೆಳಿತೀವಿ, ಆದರೆ ಪೌಷ್ಟಿಕ ಆಹಾರ ಜನರಿಗೆ ದೊರಕೋದಕ್ಕೆ ಮಾಡೋ ವ್ಯವಸ್ಥೆ ಮಾಡಿಲ್ಲ. ಅದರಿಂದ ಪೌಷ್ಟಿಕಾಂಶದ ಕೊರತೆಯಿಂದ ಆದ ರೋಗಗಳು, ಸಾಂಕ್ರಾಮಿಕ ರೋಗಗಳು, ಈಗ ಹೊಸ ಬರ್ತಾ ಇರೋ ಅಸಾಂಕ್ರಾಮಿಕ ರೋಗಗಳು ಅದನ್ನು ಸೇರಿಕೊಂಡಿದೆ. ಇವನ್ನೆಲ್ಲನೂ ಸರಿಪಡಿಸಬೇಕು ಅಂತಂದರೆ ಜನರಿಗೆ ಅದ್ರ ಬಗ್ಗೆ ಅರಿವು ಕೊಟ್ಟು ಸರ್ಕಾರ ಪ್ರಯತ್ನ ಮಾಡಿದರೆ ಖಂಡಿತ ಸಾಧ್ಯ ಇದೆ. ಕೇರಳ ಎಕ್ಸಾಂಪಲ್ ಅಂತೂ ಮರೆಯೋ ಹಾಗೆ ಇಲ್ಲ. ನಾವು ಜಗತ್ತಿನ ಎಲ್ಲ ದೇಶಗಳು ಪ್ರಶಂಸೆ ವ್ಯಕ್ತಪಡಿಸಿವೆ, ವಿಶ್ವ ಆರೋಗ್ಯ ಸಂಸ್ಥೆ ಪ್ರಶಂಸೆ ವ್ಯಕ್ತಪಡಿಸಿದೆ. ಅದರಿಂದ ಅದನ್ನು ಮರಿದೇನೆ ಅದನ್ನು ಉಪಯೋಗಿಸ್ಕೊಂಡ್ರೆ ನನಗನ್ಸುತ್ತೆ ಮುಂದಿನ ದಿನಗಳಲ್ಲಿ ಈ ಸಾಂಕ್ರಾಮಿಕ ರೋಗಗಳನ್ನು ಇನ್ನೂ ಚೆನ್ನಾಗಿ ಹತೋಟಿಗೆ ತರ್ಬೋದು ಅಂತ ಅನಿಸುತ್ತೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.